ಹಾಸನ ಜಿಲ್ಲೆ ಸಕಲೇಶಪುರದಲ್ಲಿ ಕಳೆದೊಂದು ತಿಂಗಳಿನಿಂದ ಸುರಿಯುತ್ತಿರುವ ನಿರಂತರ ಮಳೆಯಿಂದಾಗಿ ಕಾಫಿ ಮತ್ತು ಮೆಣಸು ಬೆಳೆಗೆ ಭಾರೀ ಹಾನಿ ಉಂಟಾಗಿದೆ. ಭಾರೀ ಮಳೆ ಹಾಗೂ ಚಳಿಯ ವಾತಾವರಣದಿಂದ ಕಾಫಿ ಗೊಂಚಲು ಕೊಳೆತ ಕಂಡುಬಂದಿದ್ದು, ಕಾಫಿ ಗೊಂಚಲು ಬೀಳುತ್ತಿದ್ದು, ಗಾಳಿ ಮಳೆಯಿಂದಾಗಿ ತೋಟದಲ್ಲಿ ಮರಗಳು ನೆಲಕ್ಕುರುಳಿವೆ. ಇದರಿಂದ ಕಾಫಿ ಬೆಳೆ ಜೊತೆಗೆ ಕರಿಮೆಣಸಿಗೂ ನಷ್ಟವಾಗಿದೆ. ಮರಗಳ ಜೊತೆಗೆ ಮೆಣಸು ಬಳ್ಳಿಗಳು ಉರುಳಿವೆ. ಈ ಬಳ್ಳಿಗಳ ನಿರ್ವಹಣೆ ವೆಚ್ಚವೂ ಅಧಿಕವಾಗಿದ್ದು, ಮಳೆಯಿಂದ ಬೆಳೆ ಕೈಗೆ ಸಿಗದೆ ರೈತರು ಸಂಕಷ್ಟಪಡುವಂತಾಗಿದೆ.
ಈ ಸಾರಿ ನೂರ
ದೂರದರ್ಶನದೊಂದಿಗೆ ಕಾಫಿ ಬೆಳೆಗಾರ ಎಸ್ ದೇವರಾಜು, ಹಾಸನ, ಮೂಡಿಗೆರೆ, ಚಿಕ್ಕಮಗಳೂರು ಸೇರಿದಂತೆ ಮಲೆನಾಡು ಭಾಗದಲ್ಲಿ ಎಡೆಬಿಡದೆ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಅಪಾರ ಪ್ರಮಾಣದಲ್ಲಿ ಕಾಫಿ ಬೆಳೆ ನಷ್ಟವಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಿನ ಮಳೆಯಾಗುವ ನಿರೀಕ್ಷೆಯಿದ್ದು, ಜೀವನ ನಿರ್ವಹಣೆ ಕಷ್ಟಕರವಾಗಿರಲಿದೆ ಎಂದರು.
ಒಂದು ಆ ಇದನ್ನ ಪರಿಹಾರ ಘೋಷಿಸಿದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.
ಸುಮಾರು ಒಂದು ಫಾರ್ಟಿ ಪರ್ಸೆಂಟ್
ಮತ್ತೋರ್ವ ರೈತ ಚಂದ್ರಶೇಖರ್, ಕಾಫಿಗೆ ಈ ಬಾರಿ ಉತ್ತಮ ಬೆಲೆ ಇತ್ತು. ಆದರೆ ಕಳೆದ ನಲವತ್ತು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ಬೆಳೆ ರೈತರ ಕೈಗೆ ಸಿಗದಂತಾಗಿದೆ. ಹೀಗಾಗಿ ಬೆಳೆಗಾರರ ಜೀವನ ದುಸ್ತರವಾಗಿದ್ದು, ಕೇಂದ್ರ ಸರ್ಕಾರ ಸೂಕ್ತ ಪರಿಹಾರ ಒದಗಿಸಬೇಕು ಎಂದು ಹೇಳಿದರು.
ಬೆಳೆ ಇದ್ದ ಸಮಯದಲ್ಲಿ ಏಳು ಸಾವಿರ ರೂಪಾಯಿ ಬಂದ ತಕ್ಷಣ ನಾವು ಆ ಬೆಲೆಗೆ ಮಾರ್ಬಿಟ್ವಿ. ಇವತ್ತು ನಮಗೆ ಯಾವುದು ಇದೇ ಆಗ್ಲಿಲ್ಲ. ಈಗ ಆಲ್ರೆಡಿ ನಷ್ಟ ಆಗೋಗಿದೆ. ಈಗ ಮುಂದಿನ ವರ್ಷ ನಾವ್ ಏನ್ ಮಾಡ್ಬೇಕು ಅಂತ ಪರಿಸ್ಥಿತಿಲಿ ಇದೀವಿ. ಯಾಕೆಂದ್ರೆ ನಮಗೆ ಬೆಲೆ ಸಿಕ್ಕಿದೆ, ಆದ್ರೆ ನಮಗೆ ಸಿಗ್ತಾ ಇಲ್ಲ, ರೈತರಿಗೆ ಸಿಗ್ತಾ ಇಲ್ಲ.
ಶೀತದಿಂದ ಗಾಳಿ ಇದರಿಂದ
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ್, ವಿಪರೀತ ಮಳೆಯಿಂದ ಮರಗಿಡಗಳು ಬಿದ್ದಿವೆ. ಕಾಳುಮೆಣಸು ಕಾಳು ಕಟ್ಟದೆ ಸಾಕಷ್ಟು ಹಾನಿಯಾಗುತ್ತಿದ್ದು, ಕಳೆದ ಒಂದೂವರೆ ತಿಂಗಳಿನಿಂದ ಯಾವುದೇ ಕೆಲಸ ಮಾಡಲು ಸಾಧ್ಯವಾಗುತ್ತಿಲ್ಲ. ಸರ್ಕಾರ ಬೆಳೆಗಾರರನ್ನು ರಕ್ಷಿಸಲು ಮುಂದಾಗಬೇಕು ಎಂದು ಮನವಿ ಮಾಡಿದರು.
ಇವಾಗ ಬಂಚಸ್ ಬರ್ತಾ ಇದ್ದಿದ್ದು ಎಲ್ಲ ಶೀತಕ್ಕೆ ಥಂಡಿ ಆಗ್ಬಿಟ್ಟು ಎಲ್ಲ ಕರಗ್ತಾ ಇದೆ. ಜೊತೆಗೆ ಈ ಒಂದೂವರೆ ತಿಂಗಳಿಂದ ನಾವು ತೋಟದಲ್ಲಿ ಏನೂ ಕೆಲಸ ಮಾಡಕ್ ಆಗ್ತಾ ಇಲ್ಲ.